ಅಕ್ಕರ, ನೋಡಕ್ ಮಾತ್ರ ನಾನು ಜಮೀನ್ದಾರ್ ಮನೆವಲ್ರಿ, ಖರೇನ. ನಮ್ದು ಕುಂತುಂಡ್ರು ಕರಗಲಾರ್ದಷ್ಟು ಆಸ್ತಿ ಇತ್ತು. ನಾನು ದುಶ್ಚಟಕ್ಕೆ ಬಲಿಯಾಗಿ ಎಲ್ಲಾನು ಅಳ್ ಅಳ್ದು ನಮ್ಮವ್ವ ನಮ್ಮಪ್ಪನು ಸಹಾಯ ಪರಿಸ್ಥಿತಿಗೆ ತಂದು ಕೊನೆಗೆ ಅವ್ರು ಸತ್ರು ನನ್ನ ಬುದ್ಧಿ ಬರ್ಲಿಲ್ರಿ. ನನ್ನ ಹೆಂಡತಿನೂ ಚಂದ ನೋಡ್ಕೊಳ್ಳಿಲ್ಲ, ನನ್ನ ಮಗನೂ ಚಂದ ನೋಡ್ಕೊಳ್ಳಿಲ್ಲ. ಇನ್ ಹಂಗೆ ಮಾಡೋದಿಲ್ರಿ, ಖರೇನ ಚಂದ ನೋಡ್ಕೊಂತೀನಿ. ಸಾವಿತ್ರಿ, ನನಗೆ ಕ್ಷಮಿಸಿ, ನನ್ನ ಜೊತೆಗೆ ಬಾ ನೀನು, ನನ್ನ ಜೊತೆಗೆ ಬಾಳೆ ಮಾಡ್ಬಾ.
ಅಲ್ಲಪ್ಪ, ಹಿಂಗ ಇದ್ದ ಮನೆಯಾರಾಗಿ ಹೆಂಗ ನೀವು ಗತ್ತಿಲೆ ಬದುಕ್ಬೇಕು, ಹೆಂಗ ನೀನು ಎಲ್ಲಾನು ತುಗಿಸ್ಕೊಂಡು ಹೋಗ್ಬೇಕು ಅಂತದ್ರಾಗ ಐತಂತಂದ್ ಹಿಂಗ ಚಲ್ಲಕ ದಿಮ್ ದಿಮ್ ಮಾಡಿದ್ರ ಹಿಂಗಾಗತ್ ನೋಡು.
ಸಾವಿತ್ರಿ, ಕರೆ ಹೇಳಕತ್ತೀನಿ, ನನ್ನ ಮಗನ ಮೇಲೆ ಆಣೆ, ಇನ್ಯಾವತ್ತೂ ನಾ ಕುಡ್ದು ಬರಲ್ಲ, ನಿಂಗೆ ಹೊಡೆದು ಬಡ್ಡೆದು ಮಾಡಲ್ಲ. ಅದ್ ಏಟೈತಿ ಆಟ್ರ ಚಂದಾಗ ದುಡ್ಕೊಂತೀನಿ ನಾನು. ಹೆಂಗಾರ ಮಾಡಿ ಅಲ್ಲಿ ಲಡ ಇಟ್ರ ಒತ್ತಿಟ್ರ ನಮ್ಮ ಭೂಮಿನೂ ಬಿಡ್ಸ್ಕೊಂಡ್ ಬರ್ತೀನಿ, ಮನಿನೂ ಬಿಡಿಸ್ಕೊಂತೀನಿ, ಕರೆ ಹೇಳಕತ್ತೀನಿ.
ನೋಡವ್ವ, ಏಟ ಮಾಡ್ಲಿ ಗಂಡ ಹಂಗ ಮಾಡ್ಬೇಡ, ಹ್ಞೂ ಅನ್ನೊಂದಿಟ್ಟು.
ಅಮ್ಮರ, ಈ ಮನುಷ್ಯ ಅದನಲ್ರಿ, ಈ ಮನುಷ್ಯನ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಇವ ಒಬ್ಬ ಗಂಡ ಅನ್ಸ್ಕೊಂಡವ ಗಂಡ್ಸಾಗಿರವ ಸರಿಗಿದ್ದಿದ್ರ ನಾನು ಚಂದಾಗ ಆತನ ಜೊತೆಗೆ ಬಾಳೆ ಮಾಡ್ತಿದ್ದೇನ್ರಿ. ನನಗೇನ್ ಕರ್ಮಿತ್ರಿ ಅಮ್ಮರ, ಬಂದು ಬ್ಯಾರೆ ಗಂಡನ್ನ ನನ್ನ ಗಂಡ ಅಂತಂದು ನನ್ನ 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 ಮಗನ ಬದುಕು ಕಟ್ಕೊಂಡ ನನಗೇನಿತ್ತೇಳ್ರಿ ಕರ್ಮ.
ಹಂಗ ಅನ್ಬಾರ್ದು ಸಾವಿತ್ರಿ, ತಪ್ಪಾಗೈತಿ, ಹಂಗ ಮಾಡ್ಬೇಡ ಬಾ.
ನಾಚ್ಕೋಬೇಕು ನಿನ್ ಜನ್ಮಕ್ಕ, ನಾಚಿಕೆ ಇಲ್ಲ ನಿನಗ. ಒಂದು ನನ್ನ ಮಗನ್ ಹೋಗಿ ನಿನ್ನ ಗಂಡ ಅಂತ ಹೇಳ್ತೀಯಲ್ಲ, ಎದಿ ಮ ಎದಿ ಉದ್ದ ಮಗ ಅದನ, ಖಬರೈತೆ ನಿನಗೆ ಏಟ್ರ?
ಒಂದಿಟ್ಟು ತಡೀರಿ, ನೀವು ಹಿಂದ ಮುಂದೆ ಏನು ಯೋಚನೆ ಮಾಡ್ಲಾರ್ದ ನಾ ನಿಮ್ಮ ಮಗನ ಹೆಂಡತಿ ಇವ ನಿಮ್ಮ ಮೊಮ್ಮಗಂತ ಕೂಡಲೇ ಮನ್ಯಾಗ ಇಟ್ಕೊಂಡ್ರಿ. ಅವಾಗ ಯೋಚನೆ ಮಾಡಿದ್ರ ನೀವು ಹೆಂಗ ಯಾಕ ಎಲ್ಲಿ ಅನ್ನೋದು? ಹಾ, ಹಂಗ ಬಾರವ ಬಾರವ ನೀನ ನನ್ನ ಮೊಮ್ಮಗನ ತಾಯಿನ ಬಾ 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 ನಮ್ಮ ವಂಶ ಉದ್ಧಾರಕ್ಕನ್ನ ನಮ್ಮ ಮನ್ಯಾಗ ಹಡ್ದು ಕೊಟ್ಟಿ ನೀನ ಎಲ್ಲ ಅಂತಂದು ಒಳಗಿಟ್ಕೊಂಡ್ರಿ. ಈಗ ಮಾತಾಡ್ತೀರ ಆಕಿಗೆ? ಆಕಿ ಯಾವ ಪರಿಸ್ಥಿತಿ ಒಳಗ ಯಾಕೆ ಹಂಗ ಮಾಡ್ಯಾಳ ಅನ್ನೋದು ಆಕಿ ಬಾಯಲ್ಲಿ ಕೇಳ್ರಿ ಮೊದ್ಲ.
ಏನ್ ಮಾಡ್ತಿ ಕೇಳಿ? ಏನ್ ಬಂದಿದ್ದಲ್ಲ ಬಾಸಿದ್ದಲ್ಲ, ಹತ್ತಿದ್ದಲ್ಲ ಮತ್ತೊಂದಲ್ಲ. ಹೌದಪ್ಪ, ಹತ್ತು ಒಂದು ಏನ ನಮ್ ಬಂದು ಬಳಗ ಅಂದ್ರೆ ಕೇಳ್ಬೇಕು ಹೇಳ್ಬೇಕು. ಏನಲ್ಲ ಹೋಗೋದು ರಸ್ತಾದಾಗ ಹೋಗೋದ್ ಕರ್ಕೊಂಬಂದ್ ಮನೆಗೆ ಇಟ್ಕೊಂಡಂಗಾಗಿತ್ತು ನಮ್ ಕರ್ಮ.
ನೀ ಅವ್ರ ತರಿ ಕೆಡ್ಸ್ಕೊಬಿಡವ, ಹೇಳು ಯಾಕೆ ಹಿಂಗ್ ಮಾಡ್ದಿ?
ಹೆಣ್ಮಕ್ಳು ಏನಾದ್ರೂ ತಡ್ಕಂತಾರ್ರಿ, ಬಡತನನು ತಡ್ಕೊಂಡಿದ್ದೀನ್ರಿ. ಇವರು ಏನೇನ ಮಾಡಿದ್ರು ಎಲ್ಲಾನು ತಡ್ಕಂಡೆ. ಇಡೀ ಮನಿ ಅಳದ್ರು, ಮನ್ಯಾಗಿನ ವಸ್ತು ತಗೊಂಡೋಗಿ ಒತ್ತಿ ಇಟ್ಟು ಬಂದ್ರು, ನಾನೇನು ಅನ್ಲಿಲ್ಲ. ಹೋಲ್ ಬಿಡು, ಗಂಡ ಅದನಲ್ ಜೊತೆಗೆ ಗಂಡನತ್ತಿದ್ರ ಸಾಕು, ಕುಡುಕ್ನ ಹಡಕ್ನ ಹೆಂಗ ಇರ್ತಾನಲ್ಲ ಅಂತ ಅನ್ಕಂಡೆ. ಹೋಗಿ ಅದ್ ಎಂತದ ಜೂಜಾಡ್ತಾನ್ರಿ, ಆ ಇಸ್ಪೆಟ್ ಅದನ್ನ ಆಡಿ ಆಡಿ ನನ್ನನ್ನು ಒತ್ತಿ ಇಟ್ಟು ಬಂದನ್ರಿ. ಆ ನನ್ನನ್ನು ಒತ್ತಿ ಇಟ್ಟು ಜೂಜಾಡಕ್ ಹೋದ್ರೆ ಮತ್ತೆ ನಿಂತತ್ತನ ಜೊತೆ ಇರ್ತೀರಾ ಏನ್? ಮತ್ತೆ ಚಪ್ಲಿಲ್ ಹೊಡೆದ್ ಮನೆಯಿಂದ ಹೊರಗೆ ಬರ್ತೀರಾ ಹೇಳ್ರಿ ನೀವ?
ನಾನೇನಾರಾಗಿದ್ರ ಉ- ಉಣ್ಣ ಕೂಳ್ನ್ಯಾಗ ವಿಷ ಹಾಕಿ ಸಾಯಿಸಿ ಬರ್ತಿದ್ದೆ, ಹಂಗ ಬರ್ತಿದ್ದಿಲ್ಲ ಅಂತ ತನ್ನ.
ಹ್ಞೂನವ, ಹ್ಞೂ, ನಾನು ಅದನ್ನ ಮಾಡ್ಬೇಕಾಗಿತ್ತು. ಏನ್ ಮಾಡ್ತಿ, ನನ್ನ ಮಗ್ಗ ಅಪ್ಪನ ತೊಬ್ಬತ್ತನ ಹೆಸರು ಬೇಕಲ್ಲ ತೋರ್ಸಾಕ. ಅದಕ್ಕ ಇವತ್ತೆಲ್ಲ ನಾಳೆ ಬದ್ಲಾಗ್ತಾನ ಅನ್ಕಂಡೆ, ಅದ್ರ ಬದ್ಲಾಗ ಜಾತಿನ ಅಲ್ಲ. ಅದಕ್ಕ ನೀನೇನಾರ ಮಾಡು, ಜೂಜು ಕುಡಿಯೋದು ತಿನ್ನೋದು, ಏನ್ ತಿಂತಿಲ್ಲ, ಮಕ್ಳಂತಿಲ್ಲ, ತಾಯಿ ಅಂತಿಲ್ಲ, ತಂದೆ ಅಂತಿಲ್ಲ, ಎಲ್ರನ್ನೂ ನುಂಗಿ ಕುಡ್ದ ನೀರ.
ಆತವ, ಆಗಿದ್ದಾಗೈತಿ. ಆತಗೂ ಈಗ ಪಶ್ಚಾತ್ತಾಪ ಆಗೈತಿ, ನಿನಗೂ ಈಗ ಪಶ್ಚಾತ್ತಾಪ ಆಗೈತಿ. ನೀನ್ ಮಾಡಿದ್ದು ತಪ್ಪ, ನೀ ಮಾಡಿದ್ ಹೆಂಗ್ ಸರಿ ಆಗತ್ತವ? ಆ ನೀನ ಹೇಳ. ಈಗ ಏಟ ಮಾಡಿದ್ರನು ಗಂಡ ಗಂಡನ ಇರ್ತಾನ, ಹೌದಾ? ಸರಿ ದಾರಿಗೆ ತರ ಪ್ರಯತ್ನ ಮಾಡು. ಆಗಿಲ್ಲ ಅಂದ ಕಾಲಕ್ಕ ನಾ ಒಪ್ಕೋತೀನಿ, ನಿನ್ ಜೀವನ ಹಾಳು ಮಾಡ್ಕೊಂಡ್ ನಾನು ಹೇಳೋದಿಲ್ಲ ಆತಾ. ಈಗ ಪ್ರಯತ್ನನ ಮಾಡ್ಲಾರ್ದ ಅತ್ ಹಂಗ ಹಿಂಗ ಅಂತ ಕಾರಣ ಹೇಳಿ ಬೆನ್ ತೋರ್ಸಿ ಓಡ್ ಬರೋದು ಎಷ್ಟ್ ಸರಿ ನೀನ ಹೇಳ.
ಇಲ್ರಿ ಅಮ್ಮರ, ನಾನು ಒಂದ ಸರಿಗೇನ ಬೆನ್ ತೋರಿಸಿ ಈತನ ಅರ್ಧ ದಾರ್ಯಾಗ ಬಿಟ್ಟು ಬಂದಿಲ್ಲ ಅನ್ನೋ ಹೇಳ್ತೀನಲ್ಲ. ಇಸ್ಪೆಟ್ನ್ಯಾಗ ಜೂಜಾಡಕ ನನ್ನನ್ನು ಒತ್ತಿ ಇಟ್ನಲ್ಲ, ಅವಾಗ ಬಿಟ್ಟು ಬಂದೀನ್ರಿ ನನ್ನ ಮಗನ ಕರ್ಕೊಂಡು. ಇನ್ನು ಈತನ ಜೊತೆಗಿದ್ರ ನನ್ನನ್ನ ಪುಣ್ಯ ಒತ್ತಿ ಇಟ್ಟನ, ಇಲ್ಲ ಅಂದಿದ್ರ ಕಡದು ಊರ್ ತುಂಬ ಹಂಚ್ತಾನ ಅಂತ ಹೆದರಿಕೆಗೆ ಜೀವಿದ್ರೆ ಹೆಂಗ ಹೆಂಗ ಬದುಕ್ಬೋದಂತ ಬಂದೆ. ಕೇಳ್ರಿ ಬೇಕಾರ ನಿಮ್ಮ ಮಗನ್ನ ಕೇಳ್ರಿ, ನಾನು ಹೇಳೋದೇನೈತಿ. ಅಯ್ಯೋ, ನನ್ನ ಮಗ್ಗ ನೆನಪಿದ್ದಿದ್ರ ಇಷ್ಟಕ್ಕೊಂದು ಎಲ್ ರಗಳಕ್ಕಿತ್ತ ಯವ್ವ. ನೆನಪ ಇಲ್ಲಲ್ಲ ಅವಂಗೇನು. ನೀನ್ ಯಾರನ್ನೋದು ಗೊತ್ತಿಲ್ಲ, ಅವ ಯಾರನ್ನೋದು ಗೊತ್ತಿಲ್ಲ. ನೋಡಲ್ಲ ಹ್ಯಾ ನಿಂತಾನ ಕಣ್ಣು ಮೂಗು ಬಾಯಿ ಬಿಟ್ಕಂಡು.
ಆಗಿದ್ದಾತು.
ಹೇಳೋದ್ ಕೇಳು, ಆಗಿದ್ದಾಗೈತಿ, ಭಾಳ ತಲೆ ಕೆಡ್ಸ್ಕೊಬೇಡ. ಒಂದು ಅವಕಾಶ ನಿನ್ನ ಗಂಡಗ ಕೊಡು, ತಿದ್ಕೊಳ್ಳಿಲ್ಲ ಅಂದಾಗ ನಿನ್ನ ದಾರಿನ ನೋಡ್ಕೊ ಅಂತೆಂತ. ಬೇಕಾರ ನಿಮ್ಮ ಮನೆಯರ್ ನಮ್ಮ ಮನೆಯವ್ರಿಗೆ ಹೇಳಿ ನಿಮ್ಮ ಮನೆಯವ್ರಿಗೊಂದು ಎಲ್ಲರ ಕೆಲಸಾರ ಏನಾರ ಕೊಡ್ಸೋ ಪ್ರಯತ್ನ ಮಾಡೋಣ. ಏನು ಹೇಳೋದು ಕೇಳೋದು ಏನಿಲ್ಲ, ಈ ಮನುಷ್ಯ ಎಂದೂ ಬದಲಾಗಲ್ಲ, ಬದ್ಲ ಆಗ ಪ್ರಯತ್ನನೂ ಮಾಡೋದಿಲ್ಲ. ನಿನಗೆ ಗೊತ್ತಿಲ್ಲ ಸರಿತಾ, ನಿನ್ನ ಗಂಡ ನಂಗಲ್ಲ ನನ್ನ ಗಂಡ.
ಇಲ್ಲ, ಈ ಸರಿ ನನಗ ನನಗ್ ಖರೇನ ಈ ಸರಿ ಒಂದ ಒಂದ್ ಅವಕಾಶ ಮಾಡ್ಕೊಡು ದಯಮಾಡಿ. ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಸಾವಿತ್ರಿ, ಹಂಗ್ ಮಾಡ್ಬೇಡ.
ಕೇಳವ ಕೇಳ, ಇದು ಒಂದ್ಸರಿ ನಾವು ದೊಡ್ಡವ್ರು ಹೇಳೋ ಮಾತು ಕೇಳು. ಹೋಗ್ ನಿನ್ ಮಗನ ಕರ್ಕೊಂಡು ಗಂಡನ ಜೊತೆಗೆ ಹೋಗಿ ಚಂದಾಗ ಬಾಳೆ ಮಾಡು. ಏನು ಒಂದಿತ್ತು ಒಂದಿಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಾಗಿರೋದು ಹೆಣ್ಮಕ್ಳ ಕರ್ತವ್ಯ ಇರುತ್ತವ ಏನು?
ಸಾವಿತ್ರಿ, ನಾನು ಕಷ್ಟಪಟ್ಟು ದುಡಿತೀನಿ, ಮೊದ್ಲಂಗ ಮೊದ್ಲಂಗ ಮೈಗಾಲ್ತನ ಮಾಡೋದಿಲ್ಲ, ಖರೆ ಹೇಳಕತ್ತೀನಿ. ನಮ್ಮ ಹೊಲದಾಗ ದುಡಿತೀನಿ, ನಮ್ಮ ಹೊಲ ಹೆಂಗನ ಮಾಡಿ ಬಿಡಿಸ್ಕೊಂಡ್ ಬರ್ತೀನಿ. ಇದು ಒಂದ್ ಅವಕಾಶ ಕೊಡು, ಬಾ ಮನಿಗೆ ಹೋಗೋಣ. ಬೇಡ ನಮ್ಗೆ ಇವ್ರತಿ ಆರ್ ಸವಾಸನೆ ಬೇಡ, ಚಂದ ನೋಡ್ಕೊಂತೀನಿ ಕರೇನ. ನೀನ್ ಯಾವತ್ತೂ ನೀನು ಬ್ಯಾರೆ ಗಂಡಸರದ್ದು ಯೋಚನೆ ಮಾಡಬಾರ್ದು, ಬ್ಯಾರೆ ಹೋಗೋದ್ ನನ್ ಬಿಟ್ಟು ಹೊಕ್ಕಿನ ನಂಗೂ ನಿನ್ ನಿನ್ ತಲೆಗ್ ಬರಬಾರ್ದು. ಹಂಗ್ ನಾನೇನು ನೋಡ್ಕೋತೀನಿ, ನಿನ್ನ ನನ್ನ ಮಗನ್ನ ಕಣ್ಣ ಕಣ್ಣಿಟ್ಟು ನೋಡ್ಕೋತೀನಿ, ವಿದ್ಯೆ ಕೊಡಿಸ್ತೀನಿ ನನ್ನ ಮಗ್ಗ. ನನ್ನ ಹಣೆ ಇಟ್ಟು ಹೇಳಕತ್ತೀನಲ್ಲ, ಬಾ ಸಾವಿತ್ರಿ ಬಾ. ಹಿಂಗ್ ನಿಂತ್ಕೋಬಿಡ್ ಸಾವಿತ್ರಿ, ಏನಾರ ಮಾತಾಡು.
ನಿಮ್ಮ ಆಣೆ ಪ್ರಮಾಣ ಎಷ್ಟಾಗಿಲ್ಲ ಎಷ್ಟಾಗಿಲ್ಲ ಹೇಳ್ರಿ, ಮತ್ತೆ ಯಾವ ನಂಬಿಕೆ ಮೇಲೆ ಬರ್ಲ್ರಿ?
ನೋಡವ, ಈಗ ನಾವೆಲ್ಲ ಅದೀವಲ್ಲ, ನಮ್ ನಂಬಿಕೆ ನಮ್ಮ ಭರವಸೆ ಮ್ಯಾಗ ನೀ ಹೋಗ್. ಏನು ಹಂಗೂ ನಿನಗಂಡ ಬದ್ಲಾಲಿಲ್ಲ ಅಂದ್ರೆ ಬಾ, ನಮ್ದು ದೊಡ್ಡದೈತಿ ಮಂತನ, ನೀನೊಬ್ಬಕ್ಕೆ ನಮ್ಗೆ ವಜ್ಜಾಗೋದಿಲ್ಲ, ನಿನ್ನ ಮಗನೂ ನನಗೆ ವಜ್ಜಾಗೋದಿಲ್ಲ, ಹೆಂಗ ಮಾಡ್ತೀವಿ.
ನಮ್ಮತ್ತೆ ಅಷ್ಟು ಹೇಳ್ತಾಳಲ್ಲ, ಅರ್ಥ ಮಾಡ್ಕೊ, ಹಠ ಮಾಡಬೇಡ ಸಾವಿತ್ರಿ.
ನಿಂದಮ್ಮಯ್ಯ ಅಂತೀನಿ ಸಾವಿತ್ರಿ, ಇಷ್ಟು ಮಂದೆಲ್ಲ ಹೇಳ್ತಾರಲ್ಲ, ಇದು ಒಂದು ಅವಕಾಶ ಕೊಡು.
ಆತು ಆತು, ನನ್ನ ಸಂಬಂಧ ಅಲ್ಲ ಅಂದ್ರೂ ನನ್ನ ಮಗನ ಸಂಬಂಧ ಬರ್ತೀನಿ. ಯಾಕಂದ್ರೆ ನನಗೆ ಇಲ್ಲಿರಕ್ಕೂ ದಾರಿಲಾರ್ದಂಗ ಆಗ್ಬಿಟ್ಟೈತಿ. ಈಗ ಏನು ಮಾಡ್ಬೇಕು, ನಮ್ಮ ನನ್ನ ಹಣೆ ಬರನ ಸರಿ ಇಲ್ಲ. ಆತು, ನನ್ನ ಮಗನ ಸಂಬಂಧ ಬರ್ತೀನಿ. ಅದು ಹೆಂಗೆ ನೋಡ್ಕೋತೀಯೋ ಅದು ಏನು ನೋಡ್ಕೋತೀಯೋ ನೋಡ್ಕೊ. ಆಗ್ಲಿಲ್ಲ ಮರ್ದಿನ ನೀ ಮತ್ತೆ ಕುಡ್ಕೊಂಬಂದು ಜೂಜ್ ಆಡಕ್ ಹೋದೆ, ಇಸ್ಪೆಟ್ ಆಡಕ್ ಹೋದೆ ಮಾಡ್ದಿ ಅಂದ್ರ ಮರ್ದಿನ ತಿಳ್ಕೊಂಬಿಡು, ನಿನ್ನ ಪಾಲಿ ನಿನ್ನ ಹೆಂಡತಿ ನಿನ್ನ ಮಗ ಸತ್ತ ಅಂತಂದು. ನಡಿ ಹೋಗ ನಡಿ, ಅಲ್ಲೇ ಅಲ್ಲಿದ್ದಾಗ ಕರ್ಕೊಂಡು ಹೋಗ ನಡಿ ಮಗನ.
ಇಲ್ಲ, ಈ ಸರಿ ಮಾತ್ರ ನಿನಗ ಆ ಯೋಚನೆ ಬರಕ್ಕೂ ನಿನ್ ತಲೆಗ ಯೋಚನೆ ಬರಕ್ಕೂ ನಾ ಬಿಡೋದಿಲ್ಲ ಸರಸ್ವತಿ. ಕರೆನ ಕರೆನ, ಬಾ ಹೋಗಣ ಬಾ, ದಯಮಾಡಿ ಬಾ. ನಾನು ಯಾವ ದೋಸ್ತರು ಯಾರನ್ನ ನಾನು ಒಳ್ಳೇದ್ ಅನ್ಕೊಂಡಿದ್ದೆ ಅವರ ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲಿ ಎಳೆದು ನನ್ನ ಮನೆಯಾಗ ನನ್ನ ಮನೆಯಾಗ ಅವ್ರು ರಾಜಾರೋಷವಾಗಿ ಬದುಕಾಕತ್ತಾರ. ಮೋಸದಿಂದ ಇಸ್ಕೊಂಡಿರೋ ಮನಿನ ನಾನು ಪೊಲೀಸರು ಕಂಪ್ಲೇಂಟ್ ಕೊಟ್ಟಿನಿ. ಇಸ್ಕೊಂಡ ನಾನು ವಾಪಸ್ ತಗೊಂಡ ಮ್ಯಾಗ ಮುಂದ್ಲು ಕೆಲಸ ಮಾಡ್ತೀನಿ. ಬಾ ಹೋಗನ್ ಬಾ ಸಾವಿತ್ರಿ.
ನಡೀರಿ ಹೋಗೋಣ. ಅಣ್ಣ,
ಹೇಳವ.
ನನ್ನನ್ನು ದಯಮಾಡಿ ಕ್ಷಮಿಸ್ ಕ್ಷಮಿಸ್ಬಿಡಣ್ಣ. ನಾನು ತಲೆಯಾಗ ಕೆಟ್ಟ ಬುದ್ಧಿ ತುಂಬಿಕೊಂಡು ದುರಾಸೆಯಿಂದ ಅಣ್ಣನ ಸ್ಥಾನ ಸ್ಥಾನದಾಗ ಇದ್ದಿದ್ದು ನಿನಗೆ ಗಂಡ ಅಂತ ಹೇಳಿ ಸುಳ್ಳು ಹೇಳಿ ಎಲ್ಲರ ಮುಂದೂ ನಿನಗೆ ಅವಮಾನ ಮಾಡೀನಿ. ನನ್ನಿಂದ ನಿನಗೆ ಭಾಳ ನೋವಾಗೈತಿ ಪಾಪ, ನಿನಗೇನು ನೆನಪಿಲ್ಲ. ಅದನ್ನು ನಾನು ಬೇರೆ ಥರನ ಉಪಯೋಗಿಸ್ಕೊಂಡೆ. ಆ ತಪ್ಪಿಗೆ ಈ ಬಡತಂಗಿನ ಕ್ಷಮಿಸ್ಬಿಡಪ್ಪ.
ಇಲ್ಲವ, ಹಂಗೇನ್ ಅನ್ಕೋಬೇಡ. ನನಗ ಬಹುಶಃ ಹಳೇದೆಲ್ಲ ನೆನಪಿದ್ದಿದ್ರ ನೀ ಹಿಂಗ್ ಮಾಡಿದ್ದಿದ್ರೆ ನಂಗೆ ಭಾಳ ಬ್ಯಾಸರಕ್ಕಿತ್ತ ಏನ ನೆನಪಿಲ್ಲಲ್ಲ. ನಾ ಖರೆ ನಾನು ಹೇಳಿದ್ ಕೇಳಿ ನಿನ್ ನಿನ್ನ ಹೆಂಡತಿನ ಅನ್ಕೊಂಡಿದ್ದೆ. ಆದ್ರೆ ಯಾವಾಗ ನಾನು ಇಲ್ಲಿಗೆ ಬಂದೆ ಅವಾಗ ನನಗೊಂದು ಸೆಳೆತ ಇತ್ತು ಸರಿತನ್ ಮೇಲೆ. ಆ ಸರಿತ ನಿನ್ನ ಮ್ಯಾಗಾಗ್ಲಿ ಆ ಅಥವಾ ಈ ಹುಡುಗಿ ಮೇಲಾಗ್ಲಿ ಇರ್ಲಿಲ್ಲ ಆ ಸೆಳೆತ. ಅದಕ್ಕ ನಾನು ಕೇಳ್ದೆ.
ಆತು, ಇನ್ನೇನು ಯೋಚನೆ ಮಾಡ್ಬೇಡ, ಚಂದಾಗಿರಿ. ಹೊಂಡ್ರಿ ಇನ್ನ ಹೊಂಟುಂಟ್ಲೆ ಕತ್ಲಾಗತ್ತೆ, ಹುಡುಗನ್ ಕರ್ಕೊಂಡು ನಡೀರಿ. ಅವಂದು ಇನ್ ಮತ್ತೆ ಸಾಲ್ ಬಿಡ್ತಂದ್ರ ಅಲ್ಲಿ ಆ- ಅವ ಇಲ್ಲಿ ಬರ್ಬೇಕು, ನೀವು ಅಲ್ಲಿಗೆ ಹೋಗ್ಬೇಕು, ಹಂಗಾಗತ್ತ. ಹೊಂಟುಂಟ್ಲೆ ನಡ್ರಿ.
ಅಮ್ಮರ, ನಿಮ್ಮೆಲ್ಲರಿಂದನೂ ಭಾಳ ಉಪಕಾರ ಆಯ್ತು ದೋಸ್ತ. ನೀ ಗೊತ್ತಿದ್ದೋ ಗೊತ್ತಿಲ್ದನೋ ನನ್ನ ಸಂಬಂಧ ನನ್ನ ಹೆಂಡತಿ ನನ್ನ ಮಗನ ಚಂದಂಗೆ ನೋಡ್ಕೊಂಡೆ. ಆ ಪುಣ್ಯ ನಿನಗಿರುತ್ತ. ಆ ಪುಣ್ಯದಿಂದರ ನಿನಗೆ ಹಳೇದೆಲ್ಲ ನೆನಪಾಗಿ ನೀನು ಅತ್ತಿಗೆ ಮರು ಚಂದಾಗ ಬಾಳೆ ಮಾಡಂಗ ಆಗ್ಲಿ ದೋಸ್ತ. ನಿಮ್ಗೆಲ್ರಿಗೂ ಮಾತು ಕೊಡ್ತೀನಿ ನಾನು. ನನ್ನ ಹೆಂಡತಿನ ನನ್ನ ಮಗನ ನಾನು ಸಾಯೋವರೆಗೂ ಚಂದ ನೋಡ್ಕೋತೀನಿ. ಮುಂದಿನ ಸತ ಇಲ್ಲಿ ಬಂದ್ರ ಚಂದಾಗ ನಕ್ಕೋತ ಬರ್ತೀನಿ. ಅಷ್ಟ್ರಾಗ ನಿನಗೂ ನೆನಪಿನ ಶಕ್ತಿ ಬಂದಿರ್ಲಿ ದೋಸ್ತ. ಬರ್ಲಾ? ಹ್ಞೂ, ಹೋಗ್ಬರ್ರಿ, ಎಲ್ಲ ಒಳ್ಳೇದಾಗ್ಲಿ. ಹ್ಮ್.
ಹ್ಮ್ ಎತ್ತಿ ಮುಗ್ಸಿದೆಲ್ಲ, ನಮ್ದೊಂದು ಮುಗಿಸ್ಬಿಡು, ಅವ್ರದಂತ್ರ ಮುಗಿಸ್ ಕಳ್ಸಿದಿ. ನಮ್ದು ಆಸ್ತಿ ಪತ್ರ ಕೊಟ್ಬಿಡವ, ನಾ ಹೊಕ್ಕಿವಿ, ನಮ್ದು ನಮ್ ದಾರಿ ನೋಡ್ಕೋತೀವಿ. ಅಮ್ಮರ, ಮತ್ ನೀವು ನಮ್ ಜೊತೆ ಬರ್ತೀರಾ ಹೆಂಗ್ ಮತ್ತೀಗ? ಏ ಬರೋದವ, ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿ ಮಾತುಕತೆ ಮಾಡಿ ಮದ್ವಿ ಮಾಡಾದ್ಮ್ಯಾಗನ ಅಲ್ಲಿಂದ ನಾ ಕಾಲ್ ಕಿತ್ತದ. ಇನ್ನೇನೈತಿ? ಸರಿತಾ, ನಿನ್ನ ಆರೋಗ್ಯ ಚಲೋ ನೋಡ್ಕೊಳವ.
ಅತ್ತಿ, ಹೋಗ್ತೀರಾ?
ಬೇಸರ ಮಾಡ್ಕೋಬೇಡ ನನ್ ಮಗಳ, ಎಲ್ಲ ಸಮಸ್ಯೆನೂ ಬಗೆಹರಿತಲ್ಲ, ಇನ್ನ ಇನ್ನೇನೈತಿ?
ಆದ್ರೂ ಅತ್ತಿಗೆಮ್ಮ, ನೀವು ರೊಕ್ಕದ ಸಂಬಂಧನ ನನ್ನ ಮಗನ ನೌಕರಿ ಸಂಬಂಧ ನೀವು ನನ್ನ ಮಗಗ ಹೆಣ್ಣು ಕೊಡಕ್ ಒಪ್ಪಿದ್ರಿ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ ನೋಡ್ರಿ. ನಾನು ಮಬ್ಬು, ನನ್ನ ಗಂಡಗ್ ನೀವು ಮಾತು ಕೊಟ್ಟಿದ್ರಲ್ಲ, ಆ ಮಾತು ನಡ್ಸಕ್ ನೀವು ಇಷ್ಟ ದಿನ ನಮ್ಮ ಮನ್ಯಾಗ ಅದಿರ ಅನ್ಕೊಂಡೆ ನಾನು. ನನ್ನ ಮಗನ ಕೆಲಸ, ನನ್ನ ಮಗನ ನೌಕರಿ ನೋಡಿ ಸಂಬಳ ನೋಡಿ ಅದಿರಿ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಅಯ್ಯ ಬಾಯಿ ಮುಚ್ಚ ಸಾಕು. ನೀನ ನೀನೇನ್ ಮಾಡಿದೆ? ಅಲ್ಲ, ಬಾಯ್ ಬಿಟ್ರ ನಿನ್ನ ಮಗ ನನ್ನ ಮಗಳಿಗೆ ಹಂಗ ಸೊಟ್ಟಿ ಹಲಿಬೀರಿ ಒಂದ ಎರಡ ಅನ್ನೋದು ಅಷ್ಟಂದ್ರು ನೀನ್ ನಿನ್ ಬಾಯಿಗೆ ಬರ್ತಿತ್ತ? ನೀ ಏನಾರ ಅನಬಾಡಲೋ ಯಾಕಂತಿದಿ? ನಾಳೆ ನಿನ್ ಏನ್ ತೆಗಿಯಕಂತಂದ ಅಂದೆನ್ ನೀ ಒಮ್ಮೆರ? ನೀನಾದ್ರೂನು ಆಸ್ತಿ ಬರುತ್ತಲ್ಲ, ಆಸ್ತಿ ಸಂಬಂಧ ಒಬ್ಬಕ್ಕೆ ಮಗಳು ಹಿಂದಿಲ್ಲ ಮುಂದಿಲ್ಲ ಅಂತಂದ್ ಅದ ಆಸ್ತಿಗೆಲ್ಲ ನೀನು ಬಾಯ್ ಬಿಟ್ಕೊಂಡು ನಿಂತಿದ್ದ. ಅದ ಆಸ್ತಿ ಪತ್ರ ಇಟ್ಕೊಂಡ ಮ್ಯಾಗ ಅಲ್ಲ ನೀ ನಮ್ಮಿಬ್ಬರನ್ನ ಮನ್ಯಾಗ ಇಟ್ಕೊಂಡು ಕೂಳಾಕಿದ್ದ, ಇಲ್ಲ ಅಂದ್ರೆ ನಮ್ ನಿತ್ಲಾಕ್ ಬಾರ ಅಂದಿದ್ದೆ ನೀನು. ಈಗ ದೊಡ್ಡ ನೀನು ಎಷ್ಟು ಗರ್ತಿಗೌರಮ್ಮಾಗಿ ಮಾತಾಡ್ತೀಯ. ಒಳ್ಳೆ ಕೀಕಿ ಹೌದು, ನಿನ್ನಂತವ್ರಿಗೆ ಹೇಳ್ತಾರ ಒಳ್ಳೆ ಕೊಳ್ಳಕ್ಕೆ ಅಂತ ಬಂದು ಒಳ್ಳೆ ಗುಚ್ಚಿ ಇದ್ದಿದ್ರ ಅಂತಂದು.